ನಮಃ ಶಿವಾಯ, ಓಂ ನಮಃ ಶಿವಾಯ.
ಅಥಣಿ ತಾಲೂಕಿನ ಕೌಟ್ಕೊಪ್ಪ ಗ್ರಾಮದ ಅಶೋಕ ನೇಮಿನಾಥ ಕಾಮಗೌಡ ಇವರು ದಿಗ ಒಂಬತ್ತು ದಂಡ ನಮಸ್ಕಾರ ಹಾಕಿ ಹರಕೆ ತೀರಿಸಿದ ಸತೀಶ ಜಾರಕಿಹೊಳಿ ಅಭಿಮಾನಿ. ಲೋಕಸಭಾ ಚುನಾವಣೆಯಲ್ಲಿ ಉಸ್ತುವಾರಿ ಸಚಿವ ಸತೀಶ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕ ಜಾರಕಿಹೊಳಿ ಚುನಾವಣೆಯಲ್ಲಿ ಗೆದ್ದರೆ ಗ್ರಾಮದ ಆರಾಧ್ಯ ದೈವ ಶ್ರೀ ಹನುಮನಿಗೆ ದೀರ್ಘ ದಂಡ ನಮಸ್ಕಾರ ಹಾಕುತ್ತೇನೆ ಎಂದು ಹರಕೆ ಹೊತ್ತಿದ್ದರು. ಪ್ರಿಯಾಂಕ ಜಾರಕಿಹೊಳಿ ಲೋಕಸಭೆ ಚುನಾವಣೆಯಲ್ಲಿ ವಿಜಯಶಾಲಿಯಾದ ನಿಮಿತ್ತ ಇವತ್ತು ಶ್ರೀ ಹನುಮ ದೇವರಿಗೆ ಹೊತ್ತ ಹರಕೆ ತೀರಿಸಿದ ಕೌಟ್ಕೊಪ್ಪ ಗ್ರಾಮದ ಅಶೋಕ ಕಾಮಗೌಡರ್ ಗ್ರಾಮದ ಮಧ್ಯಭಾಗದಲ್ಲಿರು ಪಲಕ್ಕಿ ಮನೆಯಿಂದ ಶ್ರೀ ಹನುಮಾನ ದೇವಸ್ಥಾನದವರೆಗೆ ದಿಗ ಒಂಬತ್ತು ದಂಡ ನಮಸ್ಕಾರ ಹಾಕಿ ಹರಕೆ ತೀರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳಾದ ಅಜೀತ ಕಾಮಗೌಡ್ರ, ಮಹಾವೀರ ಉಗಾರೆ, ಅನಿಲ ಮಾಳಿ, ಬಾಳಗೊಂಡ ಚಿಮ್ಮಡ ಅಣ್ಣಪ್ಪ ಕಾಮಗೊಂಡ, ಸಚಿನ ಉಗಾರೆ, ಮಂಗಳ ಕಾಮಗೌಡ್ರ, ಸನ್ಮತಿ ಉಗಾರೆ ಸೇರಿದಂತೆ ಇನ್ನೂ ಅನೇಕ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಹ್ಞೂ
ಅವರ ನಮ್ಮ ಊರು ಎಕಡೆ ಐತಿ ನೋಡಿದ್ದಿಲ್ಲ, ಆದರೂ ನಮ್ಮ ಊರಿಗೆ ನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಾರೆ.
ಹ್ಞೂ
ಅವ್ರ ಮಗಳು ಆಯಸ್ ಬರಲಿ ಅಂತ ನಾವು ಬೇಡ್ಕೊಂಡಿದ್ದೀವಿ ರೀ. ಅದ್ರ ಸಂಬಂಧ ನಾವು ಇವು ನಮ್ಮ ಹನುಮಂತೇವ್ರು ಪಲ್ಲಕ್ಕಿ ಮನೆ ಹನುಮಂತೇವ್ರ ಗುಡಿ ತನಕ ದೀರ್ಘ ನಮಸ್ಕಾರ ಹಾಕಿ ಕೊಟ್ಟು ಹಾಕಿನಿ. ನಾ ನಮ್ಮ ಊರಿಗೆ ಅವ್ರು ಏನು ಸಿಕ್ಕಾಪಟ್ಟೆ ಅನುದಾನ ಕೊಟ್ಟಾರು ಮತ್ತು ಮುಂದಾದರೂ ಕೊಡಂಗದಾರು.
ಅಲ್ಲಿ ಏನೇನು ಅನುದಾನ ಕೊಟ್ಟಾರೆ?
ಏನು ಅನುದಾನವನ್ನು ರಸ್ತಾಗಳು ಮಾಡ್ಯಾರ, ಎಲ್ಲ ರಸ್ತಾಗಳು ಮಾಡ್ಯಾರ ರೈತರು. ಎಲ್ಲ ಹೊಲಗಳು ಹೊಲಗಳಿಗೆ ನಮ್ಗೆ ಹೋಗಕ್ಕೆ ಹಾದಿಲ್ಲ ಆಗಿತ್ತು, ಯಾರೂ ಮಾಡಿದ್ದಿಲ್ಲ. ಆದರೆ ಇವತ್ತಿಗೆ ನಮ್ಮ ಊರಾಗ ಹೊಲಗಳಿಗೆ ಪಟ್ ಪಟ್ ಹಾದಿ ಮಾಡಿದವ್ರು ಯಾರು ಯಾರು ಮಾಡಿರ್ತಾರ ಅದು Satish Jarkiholi ಅವ್ರು ಮಾಡ್ರಿ ಸರ್. ಊರಾಗ ಒಟ್ಟು ರಸ್ತಾ ಅನ್ನೋದ ಒಂದು ಒಂದು ಮುತ್ತಿಗೆ ಗಸ್ ಬಿದ್ದಿದ್ದಿಲ್ಲ ಸರ್. ರೋಡ್ಗಳಿಗೆ ಒಂದು ರೋಡ್ಗೆ ಹದಿನೈದು ಹದಿನೈದು ರಸ್ತಾನ ನಾಲ್ಕು ರಸ್ತಾ ಮಾಡಿಕೊಟ್ರು. ಕೌಟ್ಕೊಪ್ಪ ಕೌಟ್ಕೊಪ್ಪ ಕೋಳಿಗೂಡು ರಸ್ತಾ ಒಟ್ಟು ಇತಿಹಾಸ ಆಗಿದ್ದಿಲ್ಲ. ಅದು ಅದಕ್ಕೂ ನಾ ಎರಡು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಅರವತ್ತೈದು ಲಕ್ಷ ರೂಪಾಯಿ ಕೊಟ್ಟಾರ ಸರ್. ಪಲ್ಲಕ್ಕಿ ತೆಗ್ಸಿದ್ದು ರೀ, ವಾದ್ಯ ಬೇಂದ್ರಗಳನ್ನು ಹೇಳಿದ್ದೆವು ಸರ. ಅದ್ರ ಸಂಬಂಧ ನಾವು ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತರೆಲ್ಲ ಕೂಡಿ ಹರಕೆ ತೀರಿಸಿದ್ವಿ ಸರ್.
ಇಲ್ಲ, ಏನು ಏನು ಅನ್ಸತ್ತೆ ನಿಮ್ಗೆ ಹರಕೆ ತೀರ್ಸಿದ ನಂತರ?
ಹರಕೆ ತೀರಿಸಿ ಮತ್ತು ನಮ್ಗೆ ಅಗದಿ ಖುಷಿ ಅನ್ಸ ಸರ್. ಜಾರಕಿಹೊಳಿ ಅವರಿಂದ ಒಂದು ಸಣ್ಣ ವಯಸ್ಸಿನಾಗ ಒಬ್ರು ಎಂ ಪಿ ಆಗ್ಯಾರ ಅಂದ್ ಮತ್ತು ನಮ್ಗೆ ಅದೊಂದು ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಆಗೈತೆ ಸರ್.
ಓಕೆ, ತಮ್ಮ ಹೆಸರು?
ಅಶೋಕ್ ಕಾಮಗೌಡ್ ಸರ್.
ಅಲ್ಲ, ಮತ್ತೇನಾದ್ರು ನಿಮ್ಗೆ ಆಸೆಗಳಿದ್ದಾವೆ, ಬೇಡಿಕೆಗಳಿದ್ದಾವೆ?
ಏನಿಲ್ಲ ಸರ್, ನಾವು ಇಷ್ಟೆಲ್ಲ ಹರಕೆ ತೀರಿಸಿದ್ರಿ. ಸತೀಶನ ಜಾರಕಿಹೊಳಿ ಅವರು ನಮ್ಮ ಊರಿಗೆ ಬಂದು ಹೋದ್ರೆ ಸಾಕು ಸರ್. ನಮ್ಮ ಊರಿಗೆ ಅವರು ಮಾಡ್ತಾನೋ ನಾ ನಮ್ಗೆ ಅನ್ಸೈತೆ ದಗದ ಮಾಡ್ತಾನೆ ನಮ್ಗೆ ಗೊತ್ತೈತೆ ರೀ. ಆದ್ರೆ ನಮ್ಮ ಊರಿಗೆ ಒಂದು ಬಂದು ಹೋದ್ರೆ ಸಾಕು ಸರ್.
ಓಕೆ,
ಹನುಮಂತೇವ್ರ ಗುಡಿಗೆ ಒಂದು ಬಂದು ಹೋದ್ರೆ ಸಾಕು ಸರ್.
ನಿಮ್ಮ ಹೆಸರು?
ಅಶೋಕ್ ಕಾಮಗೌಡ್ ಸರ್.